ಮುದ್ದಿನಕೊಪ್ಪದ ಟ್ರೀ ಪಾರ್ಕ್ನಲ್ಲಿ ಆರು ವರ್ಷದ ಸುಮೀಕ್ಷಾ ಎಂಬ ಕಂದಮ್ಮ ಸಾವನ್ನಪ್ಪಿದ್ದು, ಈ ಸಾವಿಗೆ ಕಾರಣವಾದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಟ್ರೀ ಪಾರ್ಕ್ ಅನ್ನು ಕೂಡಲೇ ಬಂದ್ ಮಾಡಬೇಕು ಎಂದು ಒತ್ತಾಯಿಸಿ ಶಿವಮೊಗ್ಗದ ಜಿಲ್ಲಾಧಿಕಾರಿಗೆ ಬಾಹುಸಾರ ಕ್ಷತ್ರಿಯ ಸಮಾಜದವರು ಮನವಿ ಸಲ್ಲಿಕೆ ಮಾಡಿದ್ದಾರೆ. Shivamogga ನಗರದ ಗಾಂಧಿ ಬಜಾರ್ನ ಹರೀಶ್ ಅಂಬೋರೆ ಮತ್ತು ಲಕ್ಷ್ಮೀ ಅಂಬೋರೆ ದಂಪತಿ ತಮ್ಮ ಪುತ್ರಿ ಸಮೀಕ್ಷಾಳೊಂದಿಗೆ ಜನವರಿ ಇಪ್ಪತ್ತೆಂಟರಂದು ಸಂಜೆ ಶಿವಮೊಗ್ಗದ ಮುದ್ದಿನಕೊಪ್ಪದಲ್ಲಿರುವ ಟ್ರೀ ಪಾರ್ಕ್ಗೆ ತೆರಳಿದ್ದರು. ಈ ವೇಳೆ ಆಟವಾಡಲೆಂದು ಸಿಮೆಂಟ್ ಜಿಂಕೆ ಮೇಲೆ ಏರಿದ್ದ ಆರು ವರ್ಷದ ಮಗು ಸಮೀಕ್ಷಾ ಜಿಂಕೆಯ ಪ್ರತಿಮೆ ಸಮೇತ ಕೆಳಗೆ ಬಿದ್ದು ಮೃತಪಟ್ಟಿದ್ದಾಳೆ. ಈ ರೀತಿಯ ಘಟನೆಗಳು ಮರುಕಳಿಸದಂತೆ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮೂಲಕ ಒತ್ತಾಯಿಸಿದ್ದಾರೆ.
ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆಗಿರೋದು. ಈಗ ಅವರು ಮೇಂಟೆನೆನ್ಸ್ ಮಾಡಿ ಒಳಗಡೆ ಅದೆಲ್ಲ ಪಾರ್ಟ್ಸ್ಗಳು ಸರಿ ಇತ್ತು ಅಂದಿದ್ರೆ ಯಾವುದೇ ಕಾರಣಕ್ಕೂ ಇದೊಂದು ಅನಾಹುತ ಆಗ್ತಾ ಇದ್ದಿಲ್ಲ. ಈ ಕೂಡಲೇ ಅದನ್ನ ಅಧಿಕಾರಿ ವರ್ಗದವರಿಗೆ ಒಂದು ವಜಾ ಮಾಡಬೇಕು, ಮತ್ತೆ ಆ ಒಂದು ಹುಡುಗಿಗೆ ಪರಿಹಾರ ಸಿಗ್ಬೇಕು ಸರ್.
ಹಿಂದೆನೇ ಇದು ಆ ಥರ ಆಗಿದೆ ಅಂತ ಘಟನೆ ಹಿಂದೆನೂ ಒಂದ್ಸಲ ಆಗಿದೆ.
ನಾವು ಗಾಯಗಳಾಗಿತ್ತಂತೆ, ಅವಾಗ ಅವ್ರು ಎಚ್ಚೆತ್ಕೊಳ್ಬೇಕಿತ್ತು. ಹಾಗೆ ಈ ಒಂದು ಸಾವಿಗೆ ಒಂದು ಕಾರಣ ಸಿಗ್ಬೇಕು, ಮತ್ತೆ ನೀವು ಒಂದು ನಿಮ್ಮ ನಮ್ಮ ಡಿ ಸಿ ಅವರಿಂದ ಒಂದು ಪರಿಹಾರವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಮಾಜದ ವತಿಯಿಂದ ನಿಮಗೆ ಮನವಿ ಮಾಡ್ತಾ ಇದ್ದೀವಿ.
ಸರ್, ಆ ಜಿಂಕೆ ಬಿದ್ದಿದೆ, ಮತ್ತೆ ಹಂಗೆ ಎತ್ತಿಟ್ಟಿದ್ದಾರೆ. ಆಮೇಲೆ ಅಲ್ಲೇ ಬಿಟ್ಟಿದ್ದಾರೆ, ಮತ್ತೆ ಹಂಗೆ ಮತ್ತೆ ಮತ್ತೆ.
ಬೇಕೇ ಬೇಕು, ಬೇಕೇ ಬೇಕು ಮಗುವಿನ ಸಾವಿಗೆ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬೇಕೇ ಬೇಕು. ಬೋಲೋ ಬಾವುಸಾರ್ ಸಮಾಜ್ ಕಿ ಸಮಾಜ್ ಕಿ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆಗಿರೋದು. ಈಗ ಅವರು.
ಭಾನುವಾರ ಮಧ್ಯಾಹ್ನ ಸುಮಾರು ಮೂರರಿಂದ ನಾಲ್ಕು ಗಂಟೆ ಹೊತ್ತಿಗೆ ನಗರದ ಗಾಂಧಿ ಬಜಾರ್ನಲ್ಲಿ ಗೀತಾಂಜಲಿ ಟೆಕ್ಸ್ಟೈಲ್ ಇದರ ಮಾಲೀಕರಾದಂತಹ ಶ್ರೀಯುತ ಹರೀಶ್ ಮತ್ತು ಲಕ್ಷ್ಮಿ ಇವರ ಇಬ್ಬರು ಹೆಣ್ಣು ಮಕ್ಕಳನ್ನು ಕರ್ಕೊಂಡು ಟ್ರೀ ಪಾರ್ಕ್ನಲ್ಲಿ ಒಂದು ವನವಿಹಾರಕ್ಕೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಇಬ್ಬರು ಮಕ್ಕಳನ್ನ ಆಟ ಆಡಿಸ್ತಾ ಇದ್ದಾಗ ಒಂದು ಮಗು ಏನೋ ಬೇರೆ ಆಟ ಆಡ್ತಾ ಇರುತ್ತೆ, ಇನ್ನೊಂದು ಮಗು ಜಿಂಕೆನ ಹತ್ತಿರುತ್ತೆ. ಈ ಸಂದರ್ಭದಲ್ಲಿ ಆ ಜಿಂಕೆ ಏನು ಕಾಂಕ್ರೀಟಿನ್ ಮಾಡಿದ್ರು ಅದು ಸರಿಯಾಗಿ ಫಿಕ್ಸ್ ಆಗಿರಲಿಲ್ಲ, ದುಸ್ಥಿತಿಗೆ ಬಂದ್ಬಿಟ್ಟಿತ್ತು. ಗೊತ್ತಾಗ್ಲಿಲ್ಲ ನಮ್ಮ ಹರೀಶ್ ಕುಟುಂಬಕ್ಕೆ. ಅದರ ಮೇಲೆ ಕೂರಿಸ್ತಾರೆ. ಕೂರಿಸಿ ಆಟ ಆಡ್ತಾ ಇರುವಾಗ ಆ ಆ ಜಿಂಕೆ ತಕ್ಷಣ ಅದು ಜಾರಿ ಬೀಳುತ್ತೆ. ತಗ ಬೀಳ್ತಿದ್ದ ಹಾಗೇನೆ ಫಸ್ಟ್ ಮಗು ಬೀಳುತ್ತೆ, ಅದ್ರ ತಲೆ ಮೇಲೇನೆ ಆ ಜಿಂಕೆನೂ ಬಿದ್ದು ಕಿವಿಯಿಂದ ರಕ್ತ ಬಂದು ಸ್ಪಾಟಲ್ಲೇ ಸತ್ತೋಗ್ಬಿಡುತ್ತೆ ಮಗು. ಇದು ನಿಜವಾಗ್ಲೂ ಹೃದಯ ವಿದ್ರಾವಕ ಸಂಗತಿ. ನಮ್ಮ ಸಮಾಜ ಇವತ್ತು ಇದನ್ನು ಬಹಳ ನೊಂದ ನೊಂದು ನೊಂದಿದೆ. ಎಲ್ಲ ಪ್ರ ಜನರು ಬಹಳ ಬೇಸರ ಆಗಿದ್ದಾರೆ. ನಿನ್ನೆ ಗಾಂಧಿ ಬಜಾರ್ನಲ್ಲಿ ಸಾವಿರಾರು ಜನ ಸೇರಿದ್ರು ಅವ್ರ ಮನೆ ಹತ್ರ. ಕಾರಣ ಏನಂತಂದರೆ ಇದು ಒಂದು ಕೆಟ್ಟ ಸಾವು, ಈ ಥರ ಸಾವು ಯಾವ ಮಕ್ಕಳಿಗೂ ಬರಬಾರ್ದು ಅಂತ ನಾನು ಹೇಳ್ತಾ, ಅಲ್ಲಿ ಏನು ಆ ಪರಿಸ್ಥಿತಿಗೆ ಕಾರಣ ಆದರೂ ಅಧಿಕಾರಿಗಳು ಅವ್ರ ಮೇಲೆ ತಕ್ಷಣ ನಮ್ಮ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು. ಹಾಗೆಯೇ ಸರ್ಕಾರ ಇದು ಏನು ಒಂದು ನೋವು ಈ ಕುಟುಂಬಕ್ಕಾಗಿದೆ, ಇದಕ್ಕೆ ಸೂಕ್ತ ಪರಿಹಾರನ ಕೊಡಬೇಕು. ಹಾಗೆ ಆ ಮಗುವಿನ ಆ ಕುಟುಂಬದ ಒಂದು ದೊಡ್ಡತನನೂ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಕ್ಷಣ ಆ ಮಗುವಿನ ಕಣ್ಣನ್ನು ದಾನ ಮಾಡಿದ್ದಾರೆ, ಇನ್ನೊಬ್ರಿಗೆ ದೃಷ್ಟಿ ಬರಲಿ ಅಂತ ಹೇಳಿ ಒಂದು ದೊಡ್ಡತನ ತೋರಿಸಿದ್ದಾರೆ. ಆ ಹರೀಶ್ ಅವರಿಗೆ ನಾನು ಏನು ಹೇಳಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಆದರೆ ಇದೇನು ಇವತ್ತು ಒಂದು ಅವಘಡ ಆಗಿದೆ, ಈ ಥರ ಯಾವ ಕುಟುಂಬಕ್ಕೂ ಆಗಬಾರ್ದು. ಹಾಗೆಯೇ ನಾವು ಎಷ್ಟು ಜಾಗರೂಕತೆ ವಹಿಸಿದ್ರು ಕಡಿಮೆ ಅಂತ ಹೇಳ್ತಾ ಈ ಸರ್ಕಾರ ಮತ್ತು ಜಿಲ್ಲಾಡಳಿತ ತಕ್ಷಣ ಇದಕ್ಕೆ ಸ್ಪಂದಿಸಬೇಕು ಅಂತೇಳಿ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿನ ಕೊಡ್ತಾ ಇದ್ದೇವೆ.